ಕಸ್ತೂರಿ ರಂಗನ್ ವರದಿಯಿಂದ ಜನವಸತಿ ಪ್ರದೇಶಗಳನ್ನು ಕೈಬಿಡುವಂತೆ ಆಗ್ರಹಿಸಿ ಬೈಂದೂರು ತಾಲೂಕಿನ ಜಡ್ಕಲ್ ಮುದೂರು ಗ್ರಾಮ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಗ್ರಾಮಸ್ಥರು ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಇಂದು ಧರಣಿ ನಡೆಸಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಜನರು ಅವೈಜ್ಞಾನಿಕ ಕಸ್ತೂರಿ ರಂಗನ್ ವರದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅವೈಜ್ಞಾನಿಕ ವರದಿಯಿಂದಾಗಿ ಜನವಸತಿ ಪ್ರದೇಶಗಳು ಪರಿಸರ ಅತಿ ಸೂಕ್ಷ್ಮ ಅರಣ್ಯ ವ್ಯಾಪ್ತಿಗೆ ಒಳಪಡುವುದರಿಂದ ಜನರಲ್ಲಿ ಆತಂಕ ಉಂಟಾಗಿದೆ. ಜಿಲ್ಲೆಯ ಸುಮಾರು 37ಕ್ಕೂ ಅಧಿಕ ಗ್ರಾಮಗಳು ಈ ವರದಿಯ ಅತಿ ಸೂಕ್ಷ್ಮ ವಲಯದ ವ್ಯಾಪ್ತಿಗೆ ಒಳಪಡುತ್ತದೆ. ಹೀಗಾಗಿ ವರದಿಯಿಂದ ಜನವಸತಿ ಪ್ರದೇಶ ಕೈಬಿಡಬೇಕು ಎಂದು ಬಾಧಿತ ಗ್ರಾಮಗಳ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಈ ಸಮಸ್ಯೆ ಹುಟ್ಟಿ 10 ವರ್ಷ ಆಗಿದೆ. ಈಗ ಅಂತಿಮ ಹೊತ್ತಿನಲ್ಲಿದೆ. ಇದು ಕೋರ್ಟಿನಲ್ಲಿರುವ ವಿಚಾರ. ಬಹುಶಃ ನಮ್ಮ ಇಷ್ಟೆಲ್ಲ ವಿರೋಧಗಳ ನಡುವೆಯೂ ಈ ವರದಿ ಜಾರಿ ಆಗ್ತದೆ ಅನ್ನುವಂಥ ಆತಂಕ, ಅನುಮಾನ ನನಗಿದೆ. ಏಕೆಂತಂದ್ರೆ ಈ ವಿಚಾರವನ್ನು ಇಟ್ಕೊಂಡು ನಾವು ಕಳೆದ 10 ವರ್ಷಗಳಿಂದ ಏನು ಕರ್ನಾಟಕದ ಕೊಡಗು ಜಿಲ್ಲೆಯ ಸಿದ್ದಾಪುರದಿಂದ ಹಿಡಿದು ನಿಮ್ಮ ಹೊನ್ನಾವರದವರೆಗೂ ನೂರಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ನಿಮಗೆ ಕೆಲವರಿಗೆ ಗೊತ್ತಿರಬಹುದು, ಕಸ್ತೂರಿ ರಂಗನ್ ವರದಿ ಇದು ಈ ಹಿಂದೆ 5 ಸಾರಿ ಸರ್ಕಾರ ಇದರ ನೋಟಿಫಿಕೇಶನ್ ಅನ್ನು ಹೊರಡಿಸಿದೆ. ಆ ಎಲ್ಲ ಸಂದರ್ಭಗಳಲ್ಲಿ ನಾವು ಸಾವಿರಾರು ಜನರ ಆಕ್ಷೇಪಣೆಗಳನ್ನು ನಾವು ಅಂಚೆ ಮೂಲಕ, ಇಮೇಲ್ ಮೂಲಕ ನಾವು ಸಲ್ಲಿಸಿದ್ದೇವೆ. ಆದರೆ ಇದು 6ನೇ ಸಾರಿ ಮತ್ತೆ ನಮ್ಮ ಎದುರಿಗೆ. ಮೊನ್ನೆ ಏನು ಶಿರೂರು ಮತ್ತು ವಯನಾಡಿನ ಭೂಕುಸಿತ ಆದ ಕೂಡಲೇ ಇದನ್ನು ಜಾರಿ ಮಾಡಬೇಕು ಅನ್ನುವಂತಹ ಕೂಗು ಬಂತು. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಇಲಾಖೆ 6ನೇ ಬಾರಿಗೆ ಇದರ ನೋಟಿಫಿಕೇಶನ್ ಅನ್ನು ಹೊರಡಿಸಿದೆ. ಬಂಧುಗಳೇ, ಇವತ್ತು ನಾವಿಲ್ಲಿ ನೋಡಿದ್ರೆ ನಮ್ಮ ಊರಿನ ಎಲ್ಲ ಜನರು ಇದರ ಬಗ್ಗೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿ ಇವತ್ತು ಇಲ್ಲಿ ಸೇರಿದ್ದೇವೆ. ನಾವು ಅನ್ಕೊಳ್ಬಹುದು, ನಾವು ಇಷ್ಟೊಂದು ಇಡೀ ಊರಿಗೆ ಊರೇ ಇದರ ವಿರುದ್ಧ ನಿಂತಾಗ ಈ ವರದಿ ನಮ್ಮ ಮೇಲೆ ಜಾರಿ ಆಗಲಿಕ್ಕಿಲ್ಲ ಅಂತ. ಆದ್ರೆ ನಮ್ಮ ಸಂಖ್ಯೆಗಿಂತ ಬಹಳ ದೊಡ್ಡ, ಅಂದ್ರೆ ನಾವೊಂದು 5-10% ಕೂಡ ಇಲ್ಲ.